ನಾನು ಅವರು ಸಾವನ್ನಪ್ಪಿದ ದಿನ ಬರಬೇಕಾಗಿತ್ತು. ನನಗೆ ಅವತ್ತು ವಿಪರೀತ ಜ್ವರ ಇತ್ತು. ಪೂಜ್ಯ ನಿರಂಜನಾನಂದಪುರಿ ಸ್ವಾಮೀಜಿಯವರು, ರೇವಣ್ಣವರು ಬಂದಿದ್ದರು. ನನಗೆ ಇವರು ಸಾವಿನ ಸುದ್ದಿಯನ್ನು ತಿಳಿಸಿದರು. ಆದರೆ ನಾನು ಪ್ರಯಾಣ ಮಾಡ್ತಕ್ಕಂಥ ಪರಿಸ್ಥಿತಿನಲ್ಲಿ ಇರಲಿಲ್ಲ. ಹಾಗಾಗಿ ಬೈರತಿ ಸುರೇಶ್ ಅವರನ್ನು ಕಳಿಸಿದೆ. ಬೈರತಿ ಸುರೇಶ್ ಅವರು ಯಾಕಂದರೆ ಬೆಂಗಳೂರಿನಿಂದ ತಿಂಥಣಿಗೆ ಬರಬೇಕಾದ್ರೆ ಭಾಳ ದೂರ ಆಗ್ತದೆ. ಅವರು ಹೆಲಿಕಾಪ್ಟರ್ ಸಿಗ್ತಾ ಇರಲಿಲ್ಲ. ಆದರೂ ಹೇಗೋ ಬೇರೆಯವರು ಹೆಲಿಕಾಪ್ಟರನ್ನು ಮಾಡ್ಕೊಂಡು, ಅವ್ರದ್ದೇ ಹೆಲಿಕಾಪ್ಟರ್ ಇವತ್ತು ನಾನು ಬಂದಿರೋದು, ಹೆಲಿಕಾಪ್ಟರ್ನ ಮಾಡ್ಕೊಂಡು ಅವರು ತಿಂಥಣಿಗೆ ಬಂದು ಹೋದರು ಅಂತ ಅನಿಸುತ್ತೆ. ಆ ಬಂದಿದ್ದರು. ಅವರು ಇವತ್ತು ಬರಬೇಕಾಗಿತ್ತು, ಬರಲಿಲ್ಲ. ಬರ್ತೀನಿ ಅಂತ ಹೇಳಿದರು ನನಗೆ, ಆದರೆ ಬರಲಿಲ್ಲ. ಸೊ ಹಾಗಾಗಿ ನಾನು ಪೂಜ್ಯ ಸ್ವಾಮೀಜಿಯವರ ಸಾವಿನ ದಿನ ಬರಲಿಕ್ಕಾಗಲಿಲ್ಲ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ದೈವಾಧೀನರಾದಂಥ ಸಿದ್ದರಾಮ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರಿಗೆ ಏನು ಗೌರವ ಸರ್ಕಾರದಿಂದ ಸಲ್ಲಬೇಕು, ಆ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಗಿನೆಲೆ ಗುರುಪೀಠ ಸಾವಿರದ ಒಂಬೈನೂರ ತೊಂಬತ್ತೆರಡು ಫೆಬ್ರವರಿ ಒಂಬತ್ತನೇ ತಾರೀಕು ಪ್ರಾರಂಭ ಆಯಿತು. ಅವತ್ತು ನಾನು ಸೋತಿದ್ದೆ, ಸ್ವಲ್ಪ ಪುರುಸತ್ತಿತ್ತು ಸೋತಿದ್ದರಿಂದ. ಕುರುಬರಿಗೆ ಒಂದು ಗುರುಪೀಠ ಇರಲಿಲ್ಲ. ಇತಿಹಾಸದಲ್ಲಿ ಮೊದಲನೇ ಗುರುಪೀಠ ಆದದ್ದು ಕುರುಬರಿಗೆ ಕಾಗಿನೆಲೆ ಗುರುಪೀಠ ಅಂತಕ್ಕಂಥದ್ದನ್ನು ಮರೀಲಿಬಾರ್ದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಆಗ ಪ್ರಾರಂಭ ಆದಾಗ ತಾರಕಾನಂದಪುರಿ ಸ್ವಾಮೀಜಿ ಅದರ ಮೊದಲನೇ ಗುರುಗಳಾದರು, ಪೂಜ್ಯರು. ಅವರು ನಂಜನಗೂಡು ತಾಲೂಕಿನವರು, ಮದುವೆ ಆಗಿರಲಿಲ್ಲ. ಅವರನ್ನು ಮೊದಲನೇ ಕಾಗಿನೆಲೆ ಗುರುಪೀಠದ ಮೊದಲನೇ ಗುರುಗಳಾಗಿ ಮಾಡಿದರು. ಆಮೇಲೆ ಅವ್ರ ನಂತರ ಯಾರನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಕರ್ನಾಟಕದಲ್ಲಿ ನಾಲ್ಕು ರೆವಿನ್ಯೂ ವಿಭಾಗಗಳಿದ್ದಾವೆ. ನಾಲ್ಕು ರೆವಿನ್ಯೂ ವಿಭಾಗಗಳಲ್ಲಿ ನಾಲ್ಕು ಜನ ಸ್ವಾಮೀಜಿಗಳಾಗಬೇಕು. ಕಲ್ಯಾಣ ಕರ್ನಾಟಕ, ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ಬೆಂಗಳೂರು ವಿಭಾಗ.
ಹಾಂ, ಮುಂಬೈ ಕರ್ನಾಟಕ. ಮುಂಬೈ ಕರ್ನಾಟಕದಲ್ಲಿ ನಿರಂಜನಾನಂದ ಪುರಿ ಸ್ವಾಮೀಜಿಯವರು ಇರೋದು. ಮೈಸೂರು ವಿಭಾಗದಲ್ಲಿ ಶಿವಾನಂದ ಮಹಾಸ್ವಾಮಿಗಳಿರೋದು. ಬೆಂಗಳೂರು ವಿಭಾಗದಲ್ಲಿ ಸಿದ್ದರಾಮ ಸಿದ್ದರಾಮಾನಂದ ಪುರಿ, ಆ, ಅಲ್ಲ, ಎಂತಿದು, ಈಶ್ವರಾನಂದ ಪುರಿ ಸ್ವಾಮೀಜಿಯವರಿರೋದು. ಇಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಸಿದ್ದರಾಮಾನಂದ ಪುರಿ ಸ್ವಾಮೀಜಿಯವರು. ಈಗ ಕಲ್ಯಾಣ ಕರ್ನಾಟಕ ವಿಭಾಗದ ಪೂಜ್ಯರಾದಂಥ ಸಿದ್ದರಾಮಾನಂದ ಪುರಿ ಸ್ವಾಮೀಜಿಯವರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹೇಳಲಿಕ್ಕೆ, ಅವರ ಕುಟುಂಬ ವರ್ಗದವರಿಗೆ ಮತ್ತು ನೀವೆಲ್ಲ ಇಡೀ ಜನಾಂಗ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ದ ಮಹಿಳೆಯರು, ಕಾರ್ಮಿಕರು, ಎಲ್ಲ ಇಡೀ ಸಮಾಜದಲ್ಲಿ. ಯಾಕಂತಂದರೆ ನಾವು ತೊಂಬತ್ತೆರಡನೇ ಇಸ್ವಿನಲ್ಲಿ ಗುರುಪೀಠ ಮಾಡುವಾಗ ಆಗ ಇಷ್ಟೊಂದು ಮಠಗಳಿರಲಿಲ್ಲ. ನಾವೆಲ್ಲರೂ ಕೂಡ ಮಾಡಿದ್ದು ಜಾತ್ಯತೀತವಾದಂಥ ಒಂದು ಮಠ ನಿರ್ಮಾಣ ಆಗಬೇಕು, ಜಾತ್ಯತೀತವಾದಂಥ ಮಠ ನಿರ್ಮಾಣ ಆಗಬೇಕು. ಮನುಷ್ಯ ಕುಲ, ಮಾನವ ಕುಲ ಇದೆಯಲ್ಲ, ಒಂದೇ ಕುಲ ಇರ್ತಕ್ಕಂಥದ್ದು. ಅದಕ್ಕೆ ಕನಕದಾಸರು ಏನು ಹೇಳಿದ್ದಾರೆ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನಾರಾದರೂ ಬಲ್ಲಿರ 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 ಅಂತ ಹೇಳ್ತಾರೆ. ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಹೇಳಿರ್ತಕ್ಕಂಥದ್ದು.